ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ರಾಯಲ್ ಎನ್ಫೀಲ್ಡ್ ಬೈಕ್ ಖರೀದಿಸಿ ಮಾಡಿಫೈ ಮಾಡುವವರ ಸಂಖ್ಯೆ ಹೆಚ್ಚು. ಕನಿಷ್ಠ ಆಲೋಯ್ ವೀಲ್ ಹಾಗೂ ಹೆಡ್ಲೈಟ್ ಬದಲಿಸಿ ಆಕರ್ಷಕ ಲುಕ್ ನೀಡುತ್ತಾರೆ. ಆದರೆ ಆಲೋಯ್ ವೀಲ್ ಹಾಕುವವರು ಎಚ್ಚರ ವಹಿಸುವುದು ಅಗತ್ಯ. ಕಾರಣ, ಇದೇ ರೀತಿ ಆಲೋಯ್ ವೀಲ್ ಖರೀದಿ ಮಾಡಿಕೊಂಡ ರಾಯಲ್ ಎನ್ಫೀಲ್ಡ್ ಮಾಲೀಕ ಸರಿಯಾಗಿ ದಂಡ ತೆತ್ತಿದ್ದಾರೆ. ರಾಯಲ್ ಎನ್ಫೀಲ್ಡ್ ಬೈಕ್ ಖರೀದಿಸಿದ ಬಳಿಕ ಮಾಡಿಫಿಕೇಶನ್ ಮಾಡಿಸುತ್ತಾರೆ. ಈ ವೇಳೆ ಬ್ರಾಂಡೆಡ್ ಆಯಿಲ್ ಹಾಕಿಲ್ಲ, ಕಡಿಮೆ ಬೆಲೆಯ ಆಯಿಲ್ ವೀಲ್ ಹಾಕಿಸಿದ್ದಾರೆ. ಬೈಕ್ ಮಾಲೀಕ ಪ್ರಯಾಣಿಸುತ್ತಿದ್ದಂತೆ ಮುಂಭಾಗದ ಆಯಿಲ್ ವೀಲ್ ಮುರಿದಿದೆ. ಇದರಿಂದ ಅಪಘಾತ ಸಂಭವಿಸಿದೆ. ಬೈಕ್ ನಿಧಾನವಾಗಿ ಚಲಿಸುತ್ತಿದ್ದ ಕಾರಣ ಹೆಚ್ಚಿನ ಅಪಘಾತ ಸಂಭವಿಸಿಲ್ಲ. ಕಂಪನಿ ಅಥವಾ ಬ್ರಾಂಡೆಡ್ ಆಯಿಲ್ ವೀಲ್ ಬದಲು ಬೇರೆ ಗ್ಯಾರೇಜ್ಗಳಲ್ಲಿ ಆಯಿಲ್ ವೀಲ್ ಹಾಕುವಾಗ ಎಚ್ಚರ ವಹಿಸುವುದು ಅಗತ್ಯ. ಕಾರಣ, ಕಡಿಮೆ ಬೆಲೆ ಕಳಪೆ ಗುಣಮಟ್ಟದ ಆಯಿಲ್ ವೀಲ್ ಪ್ರಾಣಕ್ಕೆ ಕುತ್ತು ತರಬಹುದು. ಹೀಗಾಗಿ ಬೈಕ್ ಮಾಡಿಫಿಕೇಶನ್ ಮಾಡಿಸುವವರು ಎಲ್ಲ ವಿಚಾರಗಳನ್ನು ಗಮನಿಸುವುದು ಸೂಕ್ತ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Finally, thanks for watching.